darshan ಅವರ ಪರಿಸ್ಥಿತಿ ಆ್ಯಂಡ್ ರೇಣುಕಾಸ್ವಾಮಿ ಕುಟುಂಬದ ಬಗ್ಗೆ ಅಷ್ಟು ಆ ಆ ವಿಚಾರ ಕೇಳಿದಂಥ ಸಂದರ್ಭದಲ್ಲಿ ನಿಮ್ಮ ತಲೆಯಲ್ಲಿ ಏನೇನು ಓಡ್ತು, ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಲಿಟ್ರಲಿ ಶಾಕಿಂಗ್ ಮೂಮೆಂಟ್ ಅದು, ಅದೆಲ್ಲ ಕೇಳಿದಾಗ. ಯಾಕಂದರೆ darshan ಸರ್ ಹಾಂ darshan ಸರ್ ಮಾಡಿರೋ ಹೆಲ್ಪನ್ನು ನಾವು ನೋಡಿದ್ದೀವಿ, ಅವರು ಅವ್ರು ಸಹಾಯ ಮಾಡಿರೋದನ್ನು ನೋಡಿದ್ದೀವಿ, ಎಷ್ಟೊಂದು ಜನ ಅದ್ರ ಬಗ್ಗೆನೂ ಮಾತಾಡಿದ್ದಾರೆ. And at the same time ಈ ಥರದ್ದೊಂದು ಇನ್ಸಿಡೆಂಟು, ಮನುಷ್ಯಂಗೆ ಸಾಡೆ ಸಾತ್ ಬರುತ್ತೆ ಅಂತಾರಲ್ಲ, ಆ ಥರದ್ದೊಂದು ಇನ್ಸಿಡೆಂಟ್ ಅಂತ ನನಗನ್ಸುತ್ತೆ. ಇಂಟೆನ್ಷನಲ್ಲಿ ಏನೂ ಆಗಿರಲ್ಲ, ಬಟ್ ಆಗಿರೋದಂತೂ ಸತ್ಯ ಅಂತ ಅಕಸ್ಮಾತ್ ಪ್ರೂವ್ ಆದ್ರೂ that is an accident again. So ಏನು ಹೇಳೋಕ್ಕಾಗಲ್ಲ ಈ ಮೂಮೆಂಟಲ್ಲಿ. ನಾವು ರೇಣುಕಾಸ್ವಾಮಿ ಸರಿ ಅಂತಲೂ ಹೇಳೋಕ್ಕಾಗಲ್ಲ, ಯಾಕಂದರೆ ಅದಾದಮೇಲೆ ಸುಮಾರಷ್ಟು ವಿಷಯಗಳು ಬಂತು, ಅವನು ಸುಮಾರಷ್ಟು ಹೆಣ್ಮಕ್ಳಿಗೆ ಅದೇ ಥರ ಮೆಸೇಜ್ ಮಾಡ್ತಿದ್ದ ಅಂತ. ಬಟ್ ಸಾಯುವಂಥ ಇದಲ್ಲ, ಶಿಕ್ಷೆ ಆಗಬೇಕಾಗಿತ್ತು. ಸಾವು ಎಲ್ಲದಕ್ಕೂ ಉತ್ತರ ಅಲ್ಲ. ಹೆಂಗೆ ಬ್ಯಾಲೆನ್ಸ್ ಮಾಡೋದು ಇದನ್ನು? ಅವ್ರು ಮಾಡಿದ ಸರಿ ಅನ್ನೋಕ್ಕೂ ಆಗಲ್ಲ, ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ. ಸೊ ಆಗಿದ್ದಾಗಿದೆ, let us wait for a good result ಅಷ್ಟೇ. ಅವರು ಇಂಡಸ್ಟ್ರಿ ಅಂತ ಬಂದಾಗ ನಾವೆಲ್ಲರೂ ಸಾಥಿಗೆ ನಿಲ್ಲೇಬೇಕಾಗತ್ತೆ, ಜೊತೇಲಿ ನಿಲ್ಲೇಬೇಕಾಗತ್ತೆ. ಯಾಕಂದರೆ ಅವರು ಅವ್ರ ಸ ಅವ್ರು ಸಿಕ್ಕಾಪಟ್ಟೆ ಸಿನಿಮಾಗಳು, ಅವ್ರು ಅದರಿಂದ ಬಂದಿರೋವಂಥ ವರಮಾನ, ಅದರಿಂದ ಥಿಯೇಟ್ರ್ಗಳು ನಡೆದಿದೆ. ಇದನ್ನು ಯಾವುದನ್ನೂ ನಾವು ಮರೆಯೋಕ್ಕೂ ಆಗಲ್ಲ. At the same time at the same time ಮಾಡಿದ್ದನ್ನು ನಾವು ಸಹ ಇದನ್ನು ಮಾಡ್ಕೊಳಕ್ಕಾಗಲ್ಲ. ಏಯ್ ಸೂಪರ್ ಕರೆಕ್ಟ್ ಅವ್ರು ಮಾಡಿದ್ದು ಅಂತಲೂ ಹೇಳೋಕ್ಕಾಗಲ್ಲ. ಅದು ಏನದು ಜಡ್ಜ್ಮೆಂಟ್ ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗ್ತೀವಿ ಎಲ್ಲರೂ. So waiting for the positive.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.